ನಿಮಗೆ ಅತಿಯಾದ ಮೊಡವೆ ಸಮಸ್ಯೆ ಕಾಡ್ತಾ ಇದೆ, ಇದನ್ನು ಯಾವುದೇ ಒಂದು ಔಷಧಿ ಇಲ್ಲದೇ ಉಪಚಾರ ಮಾಡಬೇಕು ಅಂತ ನಿಮಗೆ ಅನಿಸ್ತಾ ಇದೆ. ಆದರೆ ಏನು ಮಾಡೋದು, ಮುಖದಲ್ಲಿ ಕಲೆ ಬಂದರೆ ಏನು ಮಾಡೋದು ಅಂತ ನಿಮಗೆ ಚಿಂತೆ ಆಗ್ತಾದೆ, ಹೌದಲ್ವಾ? ಹಾಗಿದ್ಮೇಲೆ ಈ ವಿಡಿಯೋವನ್ನು ಪೂರ್ತಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರೋರಿಗೆಲ್ಲ ಧನ್ಯವಾದ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ ನಿಮಗೋಸ್ಕರ ಹೊಸ ಹೊಸ ವಿಷಯ ತರೋದಕ್ಕೆ ನಾನು ಯಾವತ್ತೂ ತಯಾರಿದ್ದೀನಿ. ನಾನು ನಿಮ್ಮ ಡಾಕ್ಟರ್ ಚಂದ್ರಶೇಖರ್. ನಮಸ್ಕಾರ. ನಿಮಗೆ ಅತಿಯಾದ ಮೊಡವೆ ಸಮಸ್ಯೆ ಕಾಡ್ತಾ ಇದೆ, ಇದನ್ನು ಯಾವುದೇ ಒಂದು ಔಷಧಿ ಇಲ್ಲದೇ ಉಪಚಾರ ಮಾಡಬೇಕು ಅಂತ ನಿಮಗೆ ಅನಿಸ್ತಾ ಇದೆ. ಆದರೆ ಏನು ಮಾಡೋದು, ಮುಖದಲ್ಲಿ ಕಲೆ ಬಂದರೆ ಏನು ಮಾಡೋದು ಅಂತ ನಿಮಗೆ ಚಿಂತೆ ಆಗ್ತಾದೆ, ಹೌದಲ್ವಾ? ಹಾಗಿದ್ಮೇಲೆ ಈ ವಿಡಿಯೋವನ್ನು ಪೂರ್ತಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರೋರಿಗೆಲ್ಲ ಧನ್ಯವಾದ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ ನಿಮಗೋಸ್ಕರ ಹೊಸ ಹೊಸ ವಿಷಯ ತರೋದಕ್ಕೆ ನಾನು ಯಾವತ್ತೂ ತಯಾರಿದ್ದೀನಿ. ನಾನು ನಿಮ್ಮ ಡಾಕ್ಟರ್ ಚಂದ್ರಶೇಖರ್. ಯಾರ್ಯಾರು ಮೊಡವೆ ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ, ಈ ಕಾರ್ಯಕ್ರಮವನ್ನು ತಪ್ಪಿಸದೆ ನೋಡಿ. ನಿಮ್ಮ ಮೊಡವೆ ಮಾಯಾ, ನಿಮಗೆ ಗೊತ್ತಿಲ್ಲದಂಗೆ ಹೊರಟೋಗುತ್ತದೆ, ಗೊತ್ತಾಯ್ತಾ? ನಿಮಗೆ ಮೊಡವೆ ಇದ್ದರೆ ಮೊದಲು ಅದನ್ನು ನಿಮ್ಮ ಕೈಗಳಿಂದ ಮುಟ್ಟುವುದನ್ನು ನಿಲ್ಲಿಸಿ, ಅದನ್ನು ಜಿಗುಟುವುದನ್ನು ನಿಲ್ಲಿಸಿ. ಮೂರನೇದು, ಒಳ್ಳೆ ಫ್ರೆಶ್ ಆಗಿರೋ ತಾಜಾ ಹಣ್ಣು ತರಕಾರಿಗಳನ್ನು ತೆಗೆದುಕೊಳ್ಳಿ ಮತ್ತು ಯಾವುದೇ ಕಾರಣಕ್ಕೂ ಸೂಜಿನೋ ಯಾವುದೇ ಒಂದು ಹರಿತವಾದ ಪದಾರ್ಥದಿಂದ ಅಥವಾ ಒಂದು ವಸ್ತುವಿಂದ ಅದನ್ನು ಚುಚ್ಚುವುದಕ್ಕೆ ಹೋಗಬೇಡಿ. ಈ ಮೊಡವೆ ಇದ್ದಾಗ ಕೆಲವರು ಏನು ಮಾಡ್ತಾರೆ, ಹೆಂಗಸರು ಅದನ್ನು ಮುಚ್ಕೊಳ್ಳೋದಕ್ಕೆ ಯಾವುದಾದ್ರು ಕ್ರೀಮೆಲ್ಲ ಹಾಕ್ತಾರೆ. ಹಾಕೋದ್ರಿಂದ ಮೊಡವೆಗಳು ವೃದ್ಧಿ ಆಗುತ್ತೆ ಹೊರತು ಕಡಿಮೆ ಆಗೋದಿಲ್ಲ. ಮಾರುಕಟ್ಟೆಯಲ್ಲಿ ಸಿಗುವ ಯಾವುದೇ ಮೊಡವೆಗೆ ಸಂಬಂಧ ಔಷಧಿಗಳು ಪರಿಣಾಮಕಾರಿಯಲ್ಲ. ಕೆಲವು ಇದೆ, ಅದು ಯಾವುದು ಅಂತ ಆಮೇಲೆ ಹೇಳ್ತೀನಿ. ಯಾವುದೇ ಥರ ನೀವು ಕ್ರೀಮನ್ನು ಹಾಕಬೇಡಿ. ಯಾಕಂದರೆ ಒಂದು ಕ್ರೀಮ್ ಹಾಕಿದರೆ, ಉದಾಹರಣೆಗೆ ಮೊಡವೆ ಶುರುವಾಗ ಒಂದು ಸಮಯ ಒಂದು ಹದಿನಾಲ್ಕು ವರ್ಷದಿಂದ ಶುರುವಾದರೆ ಒಂದು ಇಪ್ಪತ್ತು ವರ್ಷದ ತನಕ ಕೆಲವರಿಗೆ ಕಾಡುತ್ತೆ. ಮೊಡವೆ ಶುರುವಾದಾಗ ನೀವು ತುಂಬ ಆಲೋಚನೆ, ತುಂಬ ಚಿಂತೆ, ಚಿಂತೆ ಜಾಸ್ತಿ ಮಾಡಿದಾಗ ಇನ್ನೂ ಮೊಡವೆ ಜಾಸ್ತಿನೇ ಆಗುತ್ತೆ, ಕಮ್ಮಿ ಆಗೋದಿಲ್ಲ. ಈಗ ಇಲ್ಲಿ ಒಂದು ಮೊಡವೆ ಬಂದೆ ಅಂತ ಇಟ್ಕೊಳ್ಳೋಣ, ನೀವೇನು ಮಾಡ್ತೀರಾ, ಅದನ್ನು ಮುಚ್ಚುವುದಕ್ಕೋಸ್ಕರ ಕ್ರೀಮ್ ಹಾಕ್ತೀರಾ. ಯಾವಾಗಲೂ ಮೊಡವೆನ ನೀವು ಓಪನ್ ಆಗಿ ಬಿಡಬೇಕು, ಯಾವುದು ಕ್ರೀಮ್ ಹಾಕಬಾರ್ದು. ನೀವು ಯಾವಾಗ ಅಲ್ಲಿ ಮೊಡವೆ ಆದಾಗ ಕ್ರೀಮ್ ಹಾಕ್ತೀರಾ, ಏನಾಗುತ್ತೆ, ಅದನ್ನ ಮುಚ್ಚಿದಿರ, ಅದನ್ನು ಒಂದು ರಂಧ್ರನ ಮುಚ್ಚಿದಿರ, ಅದಕ್ಕೆ ದಾರಿ ಇಲ್ಲ, ಇನ್ನೊಂದು ದಾರಿ ಉಟ್ಕೊಳ್ಳುತ್ತೆ, ಅಲ್ಲೊಂದು ಹೊಸದಾಗುತ್ತೆ, ಇನ್ನೊಂದು ದಾರಿ ಉಟ್ಕೊಳ್ಳುತ್ತೆ. ಹಾಗೆ ಮೊಡವೆ ವೃದ್ಧಿ ಆಗ್ತಾ ಹೋಗುತ್ತೆ ಹೊರತು ಕಮ್ಮಿ ಆಗೋದಿಲ್ಲ. ಮೊದಲು ಒಂದು ಕೆಲಸ ಮಾಡಿ, ದಿನಕ್ಕೆ ಮೂರು ಗಂಟೆಯಿಂದ ನಾಲ್ಕು ಗಂಟೆ ಕಾಲಕ್ಕೆ ಒಂದು ಸತಿ, ಕನಿಷ್ಠ ಮೂರು ಸತಿ ನೀವು ಮುಖವನ್ನು ತೊಳೆಯಬೇಕು. ಯಾವುದೇ ಥರ ಮೆಡಿಕೇಟ್ ಸೋಪನ್ನು ಬಳಸಬೇಡಿ, ಸಾಮಾನ್ಯವಾದ ಸೋಪನ್ನೇ ಬಳಸಿ. ಅದಕ್ಕೆ ಅಂತ ಸಪ್ರೇಟಾಗಿರೋ ಪ್ರತ್ಯೇಕ ಕರವಸ್ತ್ರ ಇಡಿ, ಅಂದರೆ ಕರ್ಚೀಫು, ಅದ್ರ ಒರೆಸ್ಕೊಳ್ಳಿ. ಒರೆಸ್ಬೇಕಾದ್ರೆ ಮುಖನ ಉಜ್ಜಬೇಡಿ. ಜಸ್ಟ್ ಈ ಫಿಲಮ್ ಹೀರೋಯಿನ್ಸ್ ಎಲ್ಲ ಅಡ್ವರ್ಟೈಸ್ಮೆಂಟ್ ತೋರಿಸ್ತಾರಲ್ಲ, ನೋಡಿದಿರಲ್ಲ, ಜಸ್ಟ್ ಹಿಂಗೆ ಟಚ್ ಮಾಡ್ತಾರಲ್ಲ, ಮಾಡಿ. ಸೌತೆಕಾಯಿ ಚೆನ್ನಾಗಿ ತಿನ್ನಿ. ಅವಾಗವಾಗ ಕನ್ನಡಿ ನೋಡುವುದನ್ನು ಬಿಡಿ. ಯಾಕಂದರೆ ನೀವು ಇವತ್ತು ರಾತ್ರಿ ಮೊಡವೆ ಬಂದಿದೆ, ನಾಳೆ ಬೆಳಗ್ಗೆ ಸರಿ ಹೋಗುತ್ತೆ ಅಂತ ಆ ಕುತೂಹಲದಿಂದ ನೋಡ್ತಾ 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 ಮೊಡವೆ ಜಾಸ್ತಿ ಆಗುತ್ತೆ ಹೊರತು ಕಡಿಮೆ ಆಗೋದಿಲ್ಲ. ಆದ್ದರಿಂದ ಪರಿಣಾಮಕಾರಿಯಾದಂಥ ಕೆಲವು ಅಂಶಗಳನ್ನ, ಕೆಲವು ಪದಾರ್ಥಗಳನ್ನು ಮನೆಯಲ್ಲೇ ಮಾಡ್ಕೋಬೋದು. ಅದನ್ನು ನಾನೊಂದು ವಿಡಿಯೋದಲ್ಲಿ ಇಟ್ಟಿದ್ದೀನಿ, ಅದನ್ನು ನೀವು ಹೋಗಿ ನೋಡಿ ಮತ್ತು ಅದನ್ನು ನೀವು ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ಮೊಡವೆ ಮಾಯ, ಯಾವುದೇ ಥರ ಕ್ರೀಮ್ ಹಾಕೋದು ಬೇಡ, ಯಾವುದೇ ಥರ ಔಷಧಿ ತಗೊಳ್ಳೋದು ಬೇಡ.
ಅಕಸ್ಮಾತು ಮೊಡವೆಯಲ್ಲಿ ನಿಮಗೆ ಹಳದಿ ಬಣ್ಣ ಶುರುವಾಗಿ ಪಸ್ಸು ಬರ್ತಾ ಇದೆ ಅಂದರೆ ಇನ್ಫೆಕ್ಷನ್ ಆಗಿದೆ ಅಂತ ಅರ್ಥ. ಅದಕ್ಕೂ ನಿಮಗೆ ಯಾವುದೇ ಥರ ಔಷಧಿ ಹಾಕಬೇಕು ಅಂತಿಲ್ಲ. ಮುಖ ತೊಳೆದು ತಾಜಾವಾಗಿ ಹಾಗೆ ಬಿಟ್ಟರೆ ಅಷ್ಟೇ ಸಾಕು. ಯಾವುದೇ ಥರ ಕ್ರೀಮ್ ಹಾಕಬೇಡಿ, ಆ್ಯಂಡ್ ಯಾವುದೇ ಥರ ನೀವು ಅದಕ್ಕೆ ಮೆಡಿಸಿನ್ ತೊಗೊಳಕ್ಕೆ ಹೋಗಬೇಡಿ. ಅಕಸ್ಮಾತ್ ನಿಮಗೆ ಇನ್ಫೆಕ್ಷನ್ ಆಗೇ ಇದೆ ಅಂತಂದರೆ ಮಾತ್ರ ವೈದ್ಯರನ್ನು ಕಾಣಿ. ನಿಮಗೆ ಅಷ್ಟು ನಿಮಗೆ ಅದರ ಬಗ್ಗೆ ಕಾಳಜಿ ಇದ್ದು ನಾನು ವೈದ್ಯರನ್ನ ಕಾಣಲೇಬೇಕು ಅಂತ ಕಾಣಿ, ಇಲ್ಲ ಅಂದರೆ ನಿಮಗೆ ಬೇಕಾಗಿಲ್ಲ. ಮೊಡವೆ ಸಾಮಾನ್ಯವಾಗಿ ಬಂದು ಹೋಗುವಂಥ ಒಂದು ಸಮಸ್ಯೆ, ಅದಕ್ಕೆ ನೀವು ಯಾವುದೇ ಥರ ತಲೆ ಕೆಡಿಸ್ಕೋಬೇಕು ಅಂತ ಇಲ್ಲ. ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರೋರಿಗೆಲ್ಲ ಧನ್ಯವಾದ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.